ಹಲೋ.
ಹಲೋ, ಹೇಳಮ್ಮ.
ರೀ, ಎಲ್ಲಿದ್ದೀರಿ?
ಇಲ್ಲೇ ಆಫೀಸಲ್ಲಿದ್ದೀನಿ.
ರೀ, ಯಾರು ಇಷ್ಟೊತ್ತು ಆಯ್ತಾಯ್ತು, ಸಂಜೆ ಆಯ್ತದ, ಇನ್ನೂ ಅಲ್ಲೇ ಇದ್ದೀರಾ?
ಕವಿತಾ, ಇವತ್ತು ಬರಲ್ಲ ನಾನು, ನಾನು ಇಲ್ಲೇ ಉಳ್ಕೊಳ್ತಾ ಇದ್ದೀನಿ.
ರೀ, ಯಾಕ್ರಿ? ಸರಿ ಬಿಡಿ, ವಾರಕ್ಕೆ ಎರಡು ಸತಿ ನಿಮ್ಮ ಮನೆಗೆ ಬರೋಕ್ಕಿಲ್ವಲ್ಲ ನೀವು?
ಅಲ್ಲ ಕವಿತಾ, ಏನು ಹಿಂಗೆ ಮಾತಾಡ್ತೀಯ? ಗೊತ್ತಿದ್ದು ಗೊತ್ತಿದ್ದು ನಾನೇನು ತಪ್ಪು ಕೆಲಸ ಮಾಡ್ತಾಯಿದ್ದೀನಾ? ಒಳ್ಳೆ ತಪ್ಪು ಕೆಲಸ ಮಾಡಿರೋರ್ಗೆ ಮಾತಾಡ್ತಾರಲ್ಲ, ಆ ಥರ ಮಾತಾಡ್ತೀಯಲ್ಲ ನೀನು. ನಿನಗೆ ಗೊತ್ತು ಅಲ್ವಾ ನನ್ನ ಬಗ್ಗೆ? ಈಗ ನನ್ನ ಪರಿಸ್ಥಿತಿ ನಿನಗೆ ಗೊತ್ತು ಅಲ್ವಾ? ಎಷ್ಟು ಲೋನ್ ಕಟ್ಟಬೇಕು ಹೇಳು, ಎಷ್ಟು ಗೊತ್ತಾ ನಿನಗೆ? ಅದು ಸ್ವಲ್ಪನಾದ್ರು ಪರಿಜ್ಞಾನ ಆಯಿತಾ ನಿನಗೆ? ಎಷ್ಟು ನಾನು ತಿಂಗಳ ತಿಂಗಳ ಎಷ್ಟು ಕೊಡ್ತಾ ಇದ್ದೀನಿ ಅನ್ನೋದಾದ್ರು ಸ್ವಲ್ಪ ನಿನಗೆ ಆಯಿತಾ? ಮೈಂಡಲ್ಲಿ ಆಯಿತಾ ನಿನಗೆ?
ಎಷ್ಟು ಬರ್ತಾ ಇದ್ದೀರಿ?
ತಿಂಗಳಿಗೆ 30,000 ರೂಪಾಯಿ ದುಡ್ಡು ಕೊಡ್ತಾ ಇರೋದು ನಾನು, ಅದ್ನೇನು ಗೊತ್ತಾ ನಿನಗೆ? ನನಗೆ 40,000 ರೂಪಾಯಿ ಸಂಬಳ, ಅದ್ರಲ್ಲಿ 30,000 ಲೋನ್ಗೆ ಹೋಗ್ತಾ ಇದೆ. ಇನ್ನು 10,000ದಲ್ಲಿ ನಾನು ಏನು ಜೀವನ ಮಾಡಿ ನಾನು ತಿಂಗಳ ಪೂರ್ತಿ ಹೇಳಿ ನೀನೇನೆ?
ಇದು ಒಳ್ಳೆ ಹಣೆ ಬರಾಗೋಯ್ತಲ್ಲ ನಮಗೆ, ನಮಗೆ ಹಣೆ ಬರಂದರ್ರಿ. ನಿಜವಾಗ್ಲೂ ನೆಮ್ಮದಿ ಅನ್ನೋದೇ ಇಲ್ಲ ಬಿಡಿ. ಹೊಸ್ದಾಗಿ ಮದುವೆ ಆಗಿವಿ, ನೆಮ್ಮದಿಯಾಗಿ ಇರೋದು ಅನ್ನೋಕ್ಕೂ ನಮ್ಗೆ ನೆಮ್ಮದಿ ಇಲ್ದಂಗೆ ಆಗೋದಲ್ಲ.
ಅಲ್ಲ ಕಣಮ್ಮ, ನನ್ನ ತಪ್ಪು ಇದೆಯಾ ಇದರಲ್ಲಿ? ನಮ್ಮನೆ ಸಾಲ ತೀರಿಸ್ತಿದ್ದೀನಮ್ಮ, ನಿಮ್ಮನೆ ಸಾಲ ಅಲ್ವಾ ತೀರಿಸ್ತಾ ಇರೋದು ನಾನು. ನೋಡು, ಹಿಂಗೆ OT extra duty ಎಲ್ಲ ಮಾಡಿದ್ರೆ ಅವ್ರಿಗೆ ಸಂಬಳ ಜಾಸ್ತಿ ಬಂದರೆ ಅಟ್ಲೀಸ್ಟ್ ಖರ್ಚಾದ್ರೂ ಆಗಲಿ ಅಂತ ಆ ಥರ ಇದು ಮಾಡ್ತಾಯಿದ್ದೀನಿ ನಾನು. 10,000 ಯಾವ ಥರ ಮೂಲೆಗೂ ಯಾವ ಮೂಲೆಗೂ ಸಾಕಾಗಲ್ಲ ಗೊತ್ತಾ? ನಿಜವಾಗ್ಲೂ ಬೇಗ ತೀರೋಗ್ಲಿ ಅಂದ್ಬಿಟ್ಟು ಕಮ್ಮಿ ಟರ್ಮ್ಗೆ ಹಾಕ್ಸ್ಬಿಟ್ಟೆ. ಅದಕ್ಕೆ ಇವಾಗ ಸಖತ್ತು ಕಟ್ಟೋದಕ್ಕೆ ನನಗೆ ನರಿಂಸೆ ಆಗ್ತಾಯಿದೆ. 30,000 ಪ್ರತಿ ತಿಂಗಳು ನಾನು ಕಟ್ತಾ ಇರೋದು ನಾನು. ನನಗೆ ಎಷ್ಟು ಹಿಂಸೆ ಅನಿಸ್ತಾ ಇಲ್ಲ ಹೇಳಿ ನೀನೇನೆ? ಭಾಳ ಕಷ್ಟ ಇದೆ ಕವಿತಾ, ಅರ್ಥ ಮಾಡ್ಕೊಮ್ಮ ನೀನು ಪ್ಲೀಸ್. ನೋಡು, ನೀನು ವಿದ್ಯೆವಂತೆ ಬುದ್ಧಿವಂತೆ, ನಿನಗೆ ಹೇಳ್ಕೊಡ್ಬೇಕಾಗಿಲ್ಲ ನಾನು. ನೀನು ಅರ್ಥ ಮಾಡ್ಕೋತೀಯ ಅಂತ ಅನ್ಕೋತೀನಿ.
ಅಲ್ಲ ಕಣ್ರಿ, ಇದೇನ್ರಿ ಹಣೆ ಬರ ನಿಮಗೆ? ಇದು ಯಾವ ಹಣೆ ಬರ ಅಂದರು ನಮ್ಮ ಸಂಸಾರ ಹಾಳು ಮಾಡ್ಕೊತಾ ಕುಂತೀವಲ್ಲ. ಅವ್ರು ನೋಡು, ನಮ್ಮ ಅಣ್ಣ ನಮ್ಮ ಅತ್ತಿಗೆನೂ ಬೆಚ್ಚಗೆ ಮನೇಲಿ ಅವ್ರೆ. ನಮ್ಮ ಪರಿಸ್ಥಿತಿ ಹಿಂಗೆ ಆಗದಲ್ರಿ. ನಮಗೆ ನಿಜವಾಗ್ಲೂ ಬೇಜಾರಾಯ್ತದೆ ಕಣ್ರಿ. ನನಗೆ ನಮ್ಮ ಪರಿಸ್ಥಿತಿ ನೋಡ್ರಿ ನನಗೆ ಬೇಜಾರಾಯ್ತದೆ. ಹೊಸ್ದಾಗಿ ಮದುವೆ ಆಗಿದ್ದೀವಿ, ಏನು ನೆಮ್ಮದಿ ಅನ್ನೋದೇ ಇಲ್ವಲ್ಲ.
ನಾನು ಏನು ಮಾಡ್ಲಮ್ಮ, ಏನೋ ಒಂದು ಒಳ್ಳೇದಾಗಲಿ ಅಂತ ಮಾಡಿದೆ. ನಿಮ್ಮ ಅಪ್ಪ ಅಮ್ಮ ಈ ಥರ ಉಲ್ಟಾ ಹೊಡಿತಾರೆ ಅಂತ ನನಗೆ ಗೊತ್ತಿತ್ತಾ ಹೇಳು?
ರೀ, ನನ್ನ ಮಾತು ಕೇಳಿ ನೀವು. ಸುಮ್ಮನೆ ನಮ್ಮ ಅತ್ತಿಗೆಗೆ ಹೆಸ್ರು ಬರೆದ್ಬಿಟ್ಟು ಅವ್ರ ಹೆಸ್ರಲ್ಲಿ ಲೋನ್ ತಗೊಬಿಡದ ಬನ್ನಿ. ತೀರ್ಸ್ಬಿಟ್ಟು ನೆಮ್ಮದಿಯಾಗಿರೋದು ನಮಗೆ ಮನೆ ಬರ ಅಂದರು. ಅವ್ರು ಆರಾಮಾಗಿ ಮನೇಲಿ ಬೆಚ್ಚ ಮನೆ ಕಳಕ್ಕೆ ನಾವು ಲೋನ್ ತೀರ್ಸಕ. ಇವತ್ತು ಅತಿ ಒಳ್ಳೆತನವೇ ಭಾಳ ಕೆಟ್ಟ ಕಣ್ರಿ, ನಮ್ಮನ್ನೇ ಸಮಾಧಿ ಮಾಡಿಬಿಡ್ತದೆ. ಒಳ್ಳೆತನ ಎಷ್ಟಿರ್ಬೇಕು ಅಷ್ಟಿರ್ಬೇಕು. ಅದು ಬಿಟ್ಟು ಅತಿ ಆದರೆ ಅಮೃತನ ವಿಷ ಅಂತ ಕೇಳಿದ್ರೆ ನೀವು. ಅತಿ ಆದರೆ ಯಾವುದೂ ಸ್ವಲ್ಪ ಬರೋಕಿಲ್ಲ. ಸುಮ್ಮನೆ ನೀವು ಬನ್ನಿ, ನೀವು ನನ್ನ ಮಾತು ಕೇಳಿ. ನಮ್ಮ ಅತ್ತಿಗೆ ಹೆಸ್ರಿಗೋ ಇಲ್ಲ ನಮ್ಮ ಅಣ್ಣ ಹೆಸ್ರಿಗೋ ಯಾರ ಹೆಸ್ರಿಗಾರೆ ಮನೆ ಮಾಡಿಬಿಟ್ಟು ಮೊದಲು ಲೋನ್ ತಗೊಳ್ಳೋದ.
ಅದೇನೋ ದುಡ್ಡಿನ ವ್ಯವಸ್ಥೆ ಆಗಿದೆ ಅಂತ ಎಲ್ಲ ಹೇಳಿದ್ರು, ಏನಾಯಿತು?
ಅದೇನೋ ಫೋನೇ ಮಾಡಿಲ್ಲ, ಎಲ್ಲಿ ವ್ಯವಸ್ಥೆ ಮಾಡವು? ಅಯ್ಯವೆಲ್ಲ ಆಗ್ನಾದ ಕೆಲಸ, ಬನ್ನಿ ಸುಮ್ಮನೆ. ನಿಮ್ಗೆ ಏನು ಗೊತ್ತು? ಅವ್ರ ಬುದ್ಧಿಗಳು ನನಗೆ ಗೊತ್ತು. ಎಲ್ಲಿ ವ್ಯವಸ್ಥೆ ಬೇರೆ ಮಾಡಕ್ಕೆ ಹೋದ್ರೆ ಯಾರೋ ಮಕ್ಕಳಿಗೆ ಯಾರು ದುಡ್ಡು ಕೊಟ್ಟಾರ್ರಿ ಹೇಳ್ತೀರ? 1 ರೂಪಾಯಿ ದುಡ್ಡು ಉಡ್ಸಕ್ಕಂತವ್ರು 1 ರೂಪಾಯಿ ದುಡ್ಡು ಉಡ್ಸಕ್ಕಾಗಿಲ್ಲ ಅವರು. ಸುಮ್ಮನೆಗ ಆಡ್ತವೆ ಅಷ್ಟೇ, ಏನೋ ದಬಾಕರಂಗೆ. ಆ ಮುಸುಡಿಗಳಿಗೆ ಯಾರು ದುಡ್ಡು ಕೊಟ್ಟರು? ಬನ್ನಿ ಸುಮ್ಮನೆ.
ಹಾಗಂತೀಯಾ?
ಹ್ಞೂ, ಈಗ ನಮ್ಮ ಅವ್ವ ಅಪ್ಪನ ಹೆಸ್ರು ಬೇಡ ರೀ ಪಾಪ, ಅವ್ರು ಎಲ್ಲಿ ತೀರ್ಸರು? ಸರಿಯಾ? ಉಳಿಸ್ಕೊಂಡ್ರೆ ಅವ್ರು ಉಳಿಸ್ಕೊಳ್ಳಿ. ನಮ್ಮ ಅಣ್ಣ ಅತ್ತಿಗೆ ಹೆಸ್ರಿಗೆ ಬರೆದ್ಬಿಟ್ಟು ಯಾರು ಒಬ್ಬರ ಹೆಸ್ರಿಗೆ ಲೋನ್ ತೆಗೆದು ಕೊಟ್ಬಿಡಿ, ನಿಮ್ಮ ಹೆಸ್ರುಗಳಿಗೆ ಬರ್ಕೊಡ್ತೀವಿ ಅಂದ್ಬಿಟ್ಟು ಬರ್ಕೊಟ್ಬಿಡದೆ. ಬರ್ಕೊಟ್ಬಿಟ್ಟು ತೀರ್ಸೋರು ತೀರ್ಸ್ಲಿ, ತೀರ್ಸ್ತಾರೆ ಹೋರಿ, ನಮಗೇನು ಏನಾರು ಮಾಡ್ಕೊಳ್ಳಿ. ನಾವು ಅಯ್ಯೋ ಅಪ್ಪ ಅದಕ್ಕೆ ಏನು ಸಿಕ್ತು? ನಮ್ಮ ಅವ್ವ ನೋಡು, ಹಬ್ಬಕ್ಕೆ ಒಂದು ಹಬ್ಬಕ್ಕೆ ಓದ್ಕೋದು, ಹಬ್ಬ ಕರೆಯೋಕ್ಕೆ ಈಗತ್ತೆಲ್ಲ ಮುಡಿಯೋಕೆ ಅವಕ್ಕೆ ಒಂದು ಫೋನ್ ಮಾಡಿ ಅವ್ರ ಸವಾಸಗಳು ಯಾಕೆ ನಮಗೆ? ಯಾಕೆ ಹೇಳು? ಬಾಯಿಗೆ ಬಂದಾಗ ಮಾತಾಡೋಳಂತೆ. ಬಾ ಅವಳು ಹಂಗೆ ಬಂದಳಂತೆ, ನಮ್ಮ ಅವನು ನಮ್ಮ ಅಪ್ಪನೂ ಹಂಗೆ ಅಂತೆ. ಹೋಟ್ಲ್ ಅಂಗಡಿ ತಾವೆಲ್ಲ ಪಾಪ ಜಾನಕಿ ಆಂಟಿಗೆ ಅವ್ರ ಯಜಮಾನ್ರಿಗೆಲ್ಲ ಬಯಸ್ಕೊಳಕ್ಕೆ ಹಣೆ ಬಂದಿದ್ದದ. ಅವ್ರಿಗೆ ಯಾಕೆ ಬೈಬೇಕು ಇವರು?
ಯಾಕೋ ತುಂಬ ಅತಿ ಆಯಿತು ಕಣೆ ನಿಮ್ಮ ಅಪ್ಪ ಅಮ್ಮಂದು. ಪಾಪ ಅತ್ತೆ ಮಾವ ಏನು ಮಾಡಿದ್ದಾರೆ? ಅವ್ರಿಗಾರು ಕರೆಯೋ ಯೋಗ್ಯತೆ ಇಲ್ಲ, ಇವರಾರು ಕರೆದಿದ್ದಾರೆ ಅಲ್ವಾ, ಅದಕ್ಕೆ ನಾವು ಹೋಗಿದ್ದೀವಿ. ನಾವು ಹೋಗೋದಕ್ಕೂ ಅದಕ್ಕೂ ಏನು ಸಂಬಂಧವಂತೆ? ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ನಾ ಫಸ್ಟ್ ನಮ್ಮ ಸೋದರ ಮಾವ ಸೋದರ ಅತ್ತೆ ಅಂತ ನಿಂಗೆ ಗೊತ್ತಲ್ವಾ? ಇವ್ರು ಅರ್ಥ ಮಾಡ್ಕೊಳ್ಳೋಲ್ವಲ್ಲ. ನಮ್ಮ ತಾತನ ಮನೆ ಅದು. ನನ್ನ ನನ್ನ ಹೆಂಡತಿ ಕರ್ಕೊಂಡು ಹೋಗೋಷ್ಟು ಇಲ್ವಾ ನನಗೆ? ಏನಕ್ಕೆ ಹಿಂಗೆ ಆಡ್ತಾರೆ, ಹೊಟ್ಟೆ ಉರಿ ಮಾಡ್ತಾರೆ ನಿಮ್ಮಮ್ಮ? ನಿಮ್ಮಮ್ಮ ಯಾಕೆ ಹಿಂಗೆ ಆಡ್ತಾರೆ ಅಂತಲೇ ಅರ್ಥ ಆಗ್ತಾಯಿಲ್ಲ. ನಿಮ್ಮ ಅಪ್ಪನೂ ಅದೇ ಥರ, ನಿಮ್ಮ ಅಮ್ಮನೂ ಅದೇ ಥರ.
ಏನಾರು ಮಾಡ್ಕೊಂಡು ಆಡ್ಬಿದ್ದೋಗ್ಲಿ ಬನ್ನಿ, ನಮ್ಗೆ ಏನು ಅವ್ರು ಕಟ್ಕೊಂಡು ಅವ್ರನ್ನ ಮಾತಾಡಿ ಏನು ಉಪಯೋಗ ಇಲ್ಲ. ಏನಾರು ಮಾಡ್ಕೊಳ್ಳಿ ಬನ್ನಿ. ಸುಮ್ಮನೆ ಫೋನ್ ಮಾಡಿ ಹೇಳ್ತೀನಿ ಮೊದಲು, ಅದೇನು ರೆಡಿ ಮಾಡ್ಕೊಂಡ್ರ ಅಂತ ಕೇಳ್ತೀನಿ. ರೆಡಿ ಗಿಡಿ ಆಗಿಲ್ಲ ಅಂದರೆ ಲೋನ್ನೇ ಮಾಡಿಸ್ಕೊಂಡು ನಿಮ್ಮ ಹೆಸ್ರು ಮಾಡಿಸ್ಕೊಂಡು ಅಲ್ಲೆಲ್ಲ ಲೋನ್ ತಗೋತೀವಿ ಬನ್ನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಯಾರಿಗಾರೆ ಅವರಿಬ್ಬರನ್ನೇ ಸಿಕ್ಸ್ಬೇಕು. ಇವು ಎಲ್ಲೋದವು ಕಟ್ಟಕ್ಕೆ, ಇವು ಬರೀ ಹರ್ಕೊಳಕ್ಕಷ್ಟೇ ಇವರು. ಇವ್ರ ತಾವೆಲ್ಲಿದ್ದ ದುಡ್ಡು ಅವ್ರನ್ನೇ ಸಿಕ್ಸ್ಬೇಕು. ಉಳ್ಸ್ಕೊಂಡ್ರು ಉಳ್ಸ್ಕೊಳ್ಳಿ, ಉಳ್ಸ್ಕೊಂಡ್ರೆ ಹೋರಿ, ನಮ್ಗೇನು.
ಹೌದಮ್ಮ, ಹಾಗೆ ಮಾಡಬೇಕು ನಿಜ ಕವಿತಾ. ನಾನು ಭಾಳ ಪ್ರಯತ್ನ ಪಡ್ತಾ ಇದ್ದೀನಿ, ಆಗಲ್ಲಮ್ಮ. ಇದೇನು ಇವಾಗಲೇ ಮುಗ್ದೋಗುತ್ತಾ? ಇನ್ನೂ 5 ವರ್ಷ ಇದೆ ಗೊತ್ತಾ? ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ನಾವು ಯಾವಾಗ ಜೀವನದಲ್ಲಿ ಮುಂದೆ ಬರೋದು? ಇವಾಗ 10,000 ರೂಪಾಯಿ ದುಡ್ಡು ಬರುತ್ತೆ ಅನ್ಕೋ. ಈಗ 40ರಲ್ಲಿ 30,000 ಲೋನ್ಗೆ ಹೋದರೆ ಇನ್ನು 10,000ದಲ್ಲಿ ನಾವು ಯಾವಾಗ ಸೇವ್ ಮಾಡೋದು? ಇನ್ನೂ 5 ವರ್ಷ ಕಟ್ಟಬೇಕು ಅಂದರೆ ಲೆಕ್ಕ ಹಾಕೋಲ್ಲಿ ಯಾವ ಥರ ಆಗದೆ ಅಂತ.
ಬೇಡ ಕಣಪ್ಪ, ಸವಾಸ ಬೇಡ. ಅವ್ರಿಗೆ ಮಾಡಿ ಏನು ಬರ್ತದೆ ನಮಗೆ? ನಾಯಿಗೆ ಮಾಡಿ ನಾತ ಕೊಡ್ದಂಗೆ ನೀವು ತಲೆಗೆಡ್ಸ್ಕೊಬೇಡಿ. ನಾನು ಮಾತಾಡ್ತೀನಿ, ಫೋನ್ ಮಾಡಿ ಆ ವ್ಯವಸ್ಥೆ ಮಾಡ್ಕೊತೀನಿ ಅಂದ್ರಲ್ಲ, ಏನಾಯ್ತು ಎಂತು ಅಂತ ಕೇಳ್ತೀನಿ. ಕೇಳ್ಬಿಟ್ಟು ನಿಮಗೆ ಯಾವ್ದಕ್ಕೂ ಫೋನ್ ಮಾಡ್ತೀನಿ ರೀ.
ಸರಿ ಆಯ್ತಮ್ಮ, ನಾನು ಇವತ್ತು ಬರೋಕ್ಕಾಗಲ್ಲ. ಸರಿ, ನಾನು ಬೆಳಿಗ್ಗೆ ಬರ್ತೀನಿ.
ಇದೇ ಮನೆ ಬರಂದರು ನಮಗೆ ಥೂ, ನಿಜವಾಗ್ಲೂ ಹೊಸ್ದಾಗಿ ಮದುವೆಗೆ ಅಲ್ಲಿ ಇಲ್ಲಿ ಸುತ್ಕೊಂಡು ನಿಮ್ಮದೇ ಇರ್ತಾರೆ. ನಮ್ಮ ಮನೆ ಬರೋ ನೋಡಲ್ಲಿ ಆಯ್ತು, ಅದೇನು ಕತೆ ಏನೋ. ಅವ್ರಿಗೆ ದಾನ ಧರ್ಮ ಮಾಡಕ್ಕೆ ಹೋಗಿ ಇವತ್ತು ನಾವು ನಳ್ತಾ ಕುಂತೀವಿ.
ಅಲ್ಲಮ್ಮ, ನಾನು ಹೇಳೋದೊಂದು, ನಿನ್ಗೆ ನಿನ್ನ ಮೇಲೆ ಕೋಪ ಇರ್ಬೋದು ಅಲ್ಲಿಗೆ ಹೋಗಿದ್ಯಾ ಅಂತ. ನನ್ನ ಮೇಲೆ ಏನಕ್ಕೆ ಕೋಪ ಅವ್ರಿಗೆ? ಅಟ್ಲೀಸ್ಟ್ ನನಗೊಂದು ಫೋನ್ ಮಾಡಿ ಮಾತಾಡ್ಬೋದಾಗಿತ್ತಲ್ವ ಅವರು? ಏನು ಮಾಡಿದ್ದೀನಿ ಇವತ್ತು? ಅವ್ರು ಸಾಲ ತೀರಿಸ್ತಾ ಇದ್ದೀನಲ್ಲ, ಅದಕ್ಕೆ ನನಗೆ ಇವರು ಈ ಥರ ನೆಗ್ಲೆಕ್ಟ್ ಮಾಡ್ತಾರಾ, ಈ ಥರ ಬೇಜಾರು ಮಾಡ್ತಾರಾ ಹೇಳಿ ನೀನೇನೆ. ಎಷ್ಟು ಬೇಜಾರಾಗುತ್ತೆ ಗೊತ್ತಾ ನನಗೆ? ತುಂಬ ಬೇಜಾರಾಗುತ್ತೆ ನನಗೆ.
ಆಯಿತು ಸುಮ್ಮನಿರಿ, ಬೇಜಾರು ಮಾಡ್ಕೋಬೇಡಿ. ಅದೇನೇ ಒಂದು ವ್ಯವಸ್ಥೆ ಮಾಡ್ತೀನಿ, ಸುಮ್ಮನಿರ್ರಿ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ.
ತಲೆಗೆಡಿಸ್ಕೊಳ್ಳೋದಲ್ಲ ಕಣ ಕವಿತಾ, ನಿಜವಾಗ್ಲೂ ಅರ್ಥ ಮಾಡ್ಕೋಬೇಕು ನಿಮ್ಮ ಅಪ್ಪ ಅಮ್ಮನು. ಅವತ್ತು ಕಷ್ಟದಲ್ಲಿ ಆಗವ್ರೆ, ಅವ್ರನ್ನ ನಾವು ಕೈ ಹಿಡಿಬೇಕು ಅನ್ನೋದು ಅವ್ರಿಗಿರಬೇಕು.
ಯಾಕೋ ಇನ್ನು ಹಿಡಿಯಕ್ಕಿಲ್ಲ ಏನಿಲ್ಲ, ನೀ ಎತ್ತಿಲ್ದೋದ್ರು ಅಂತ ಈಗ ಗೊತ್ತಾಯ್ತು ನಮಗೆ ಕಂಡು ಬನ್ನಿ. ಪಾಪ ಆಂಟಿ, ಜಾನಕಿ ಆಂಟಿ ಅಷ್ಟೆಲ್ಲ ಸಹಾಯ ಮಾಡ್ತು, ಎಷ್ಟು ಸಹಾಯ ಮಾಡ್ದೆ ಗೊತ್ತ್ರಿ, ಹೇಳಕ್ಕೆ ತೀರದು ಅಷ್ಟು ಸಹಾಯ ಮಾಡೋರೆ. ಅಂಥವ್ರನ್ನೇ ಉಳಿಸ್ಕೊಳಕ್ಕೆ ಯೋಗ್ಯತೆ ಇಲ್ಲ ನಮ್ಮ ಅಮ್ಮನಿಗೆ. ಇನ್ನೇನು ಬನ್ನಿ, ಸುಮ್ಮನೆ ಮಾತಾಡಿ ಏನು ಉಪಯೋಗ? ಸುಮ್ಮನೆ ಎಷ್ಟು ಮಾತಾಡಿದ್ರು ಅಷ್ಟೇ ಉಪಯೋಗ ಇಲ್ಲದವತ್ತಿಗೆ ಎಷ್ಟು ಮಾತಾಡಿದ್ರು ಅಷ್ಟೇ. ಕ್ವಾಡನ ಮುಂಗಡೆ ಕಿನ್ನರಿ ಬರ್ಸ್ದಂಗೆ ಅವ್ರ ಮುಂದ್ಗಡೆ ಮಾತಾಡೋದು ಏನು ಪ್ರಯೋಜನ ಇಲ್ಲ. ಬನ್ನಿ ಸುಮ್ಮನೆ, ಏನು ಮಾಡೋಕ್ಕಾಗಿಲ್ಲ.
ಸರಿನಮ್ಮ, ಅಷ್ಟೇ ವ್ಯವಸ್ಥೆ ಮಾಡೋಕ್ಕೆ ಹೇಳು. ನಿಮ್ಮ ಅಣ್ಣ ಅತ್ತಿಗೆ ಪಾಪ ಬಿಡಿಸ್ಕೊಳ್ಳಿ, ಮನೆ ಕಳ್ಕೊಳ್ಳೋದು ಬೇಡ. ಪಾಪ ಅವ್ರಿಗೂ ಒಂದು ಆಶ್ರಯ ಆಗಿರುತ್ತೆ. ಅಟ್ಲೀಸ್ಟ್ ಅವ್ರಾರು ಉಳಿಸ್ಕೊಳ್ಳಿ. ನಿಮ್ಮ ಅಣ್ಣ ಅತ್ತಿಗೆ ಹೆಸ್ರಿಗೆ ಇದು ಮಾಡಿಸು. ನಿಮ್ಮ ಅಪ್ಪ ಅಮ್ಮಂಗೆ ಪಾಪ ಸಿಗಿಸ್ಬೇಡ ಅವ್ರನ್ನ. ಸುಮ್ಮನೆ ಏನಕ್ಕೆ ಅವ್ರನ್ನ ಸಿಗಿಸಿ ಪಾಪ ಅವ್ರು ಕಟ್ಟಕ್ಕಾಗ್ದೇ ಮನೆ ಹೋಗೋದ್ಕಿಂತ ನಿಮ್ಮ ಅಣ್ಣ ಅತ್ತಿಗೆ ಆದರೆ ಏನಾದರೂ ಕೆಲಸ ಸೇರ್ಕೊಂಡು ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೊಳ್ತಾರೆ. ಹಾಂ, ನೋಡೋಣ. ಹಾಂ, ಹೇಳು ಆಯಿತಾ, ಮಾಡು ಮತ್ತೆ ಫೋನ ನಿಮ್ಮ ಅಮ್ಮನಿಗೆ ಮಾತಾಡ್ಬಿಟ್ಟು.
ಹ್ಞೂ ರೀ ಆಯಿತು, ನಾನು ಮಾತಾಡ್ತೀನಿ ಬಿಡಿ, ಈಗಲೇ ಮಾಡ್ತೀನಿ, ಮಾಡಿಬಿಟ್ಟು ಮಾತಾಡ್ತೀನಿ.
ಸರಿನಮ್ಮ, ಆಯಿತು.
ಕವಿತಾ, ಯಾಕೊಂಥರ ಇದೆ? ಅಯ್ಯೋ ಸೌಮ್ಯ, ಇವತ್ತು ಬರೋಕಿಲ್ವಂತೆ ಕಣೆ ಅವರು. ತಿಂಗ್ಳಿಗೆ 30,000 ಕಟ್ಬೇಕಂತೆ ಕಣೆ. 30,000ವ? ಅವ್ವ ಅಲ್ಲ ಕಣೆ, 40,000 ರೂಪಾಯಿ ಸಂಬಳದಲ್ಲಿ 30,000 ಲೋನ್ಗೆ ಹೋದ್ರೆ 10,000ದಲ್ಲಿ ಏನಾಯ್ತದೆ? 15 ಗಂಟ್ಲು ಮಾತಾಡ್ತಾ ಕುಂತಿದ್ರು ಕಣೆ. ನಮ್ಮ ಅಪ್ಪ ಅಮ್ಮನ್ಗಾರ ಜ್ಞಾನ ಬೇಡವೇನೆ, ಅದು ಯಾವುದೋ ಮನೆ ಮಾಡ್ಬಿಟ್ಟು ಬಿಡ್ಸ್ಕೊತೀವಿ ಅಂತ ಎಲ್ಲ ದೊಡ್ಡದಾಗಿ ಬಿಲ್ಡಪ್ ಕೊಟ್ಬಿಟ್ಟು ಈಗ ನೋಡ್ರಿ ಒಂದು ಫೋನು ಮಾಡಿಲ್ಲ, ಏನೂ ಇಲ್ಲ. ಅದಕ್ಕೆ ನಮ್ಮ ಅಣ್ಣನ ಮತ್ತಿಗೆ ಹೆಸರಿಗೆ ಬರ್ಕೊಟ್ಬಿಟ್ಟು ಅವ್ರ ಕೈಲಿ ಲೋನ್ ತೆಗೆಸ್ಕೊಂಡು ತೀರ್ಸ್ಕೊಬಿಡೋದ ಅಂತ. ಸುಮ್ಮನೆ ನಮ್ಮ ನೆಮ್ಮದಿನೂ ಯಾಕೆ ಹಾಳು ಮಾಡ್ಕೋಬೇಕು?
ಅವ್ರಿಗೆ ಒಳ್ಳೇದು ಮಾಡಕ್ಕೆ ಹೋಗಿ ನಮ್ಮ ನೆಮ್ಮದಿ ಹಾಳಾಯ್ತಾ ಕುಂತದೆ. ಹಂಗೆ ಮಾಡಿ ಈಗ ಅವ್ರ ಮನೆ ತಾನೇ ಅವ್ರು ಉಳ್ಸ್ಕೋಬೇಕಾಗಿರೋದು ಅವ್ರ ಕರ್ತವ್ಯ. ಏನು ಉಪಯೋಗ ಇಲ್ದನೇ ಪಾಪ ಇವ್ರಿಗೆ ಯಾಕೆ ಟೆನ್ಷನ್ ಕೊಡಬೇಕು? ಅವ್ರು ಆಸೋಕೋರ್ಗೆ ಯಾಕೆ ಟೆನ್ಷನ್ ಕೊಡಬೇಕು ಹೇಳು? ಅವೆಲ್ಲ ಸುಮ್ಮನೆ ಇರ್ತೀವಿ. ಒಳ್ಳೆತನ ಒಳ್ಳೇದಲ್ಲ. ಇವತ್ತಿನ ಕಾಲದಲ್ಲಿ ನಾವು ಒಂದು ಒಳ್ಳೇದು ಮಾಡಿದ್ರು ಅದನ್ನ ಅರ್ಥ ಮಾಡ್ಕೊಳ್ಳೋಂಥ ಪರಿಸ್ಥಿತಿಲಿ ಇಲ್ಲ ಕಣೆ ನಿಜವಾಗ್ಲೂ. ಅಯ್ಯೋ ನಿಜ ಕಣೆ, ಹಂಗೆ ಆಗದೆ ಪರಿಸ್ಥಿತಿ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಅದಕ್ಕೇನೆ ಲೋನ್ ತಗೊಂಡೆ ತೀರಿಸ್ಬಿಟ್ಟು ನಮಗೆ ಆಮೇಲೆ ಉಳ್ಸ್ಕೊಳಕಾರ ಉಳ್ಸ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ. ನಾವು ಹೇಳೋದು ಈಗ ನಿನ್ಕಂಡಂಗೆ ಎಲ್ಲೂ ಹೋಗೂ ಇಲ್ಲ ಬರೋಕ್ಕೂ ಇಲ್ಲ. ಬಸ್ತಾಗ ಮದುವೆಯಾಗಿ ಎಲ್ಲೂ ಹೋಗ್ದಂಗೆ ಬರ್ದಂಗೆ ಅವ್ರ ಮನೆಗೂ ಬರೋಕ್ಕಿಲ್ಲ. ಒಂಥರ ಬೇಜಾರಾಯ್ತದೆ ಕಣೆ ನಿಜವಾಗ್ಲೂ. ಸಖತ್ತು ಬೇಜಾರಾಯ್ತು ನನಗೆ. ಈಗ ನಮಗೋಸ್ಕರ ಪಾಪ ಇಷ್ಟೆಲ್ಲ ಇದು ಮಾಡ್ತಾರೆ. ಏನು ಪಾಪ ಅವರು ರೆಸ್ಟು ಅನ್ನೋದೇ ತಕತಿಲ್ಲ ಕಣೆ. ರೆಸ್ಟು ಅನ್ನೋದೇ ಇಲ್ದನೆ ಹಗಲು ರಾತ್ರಿ ದುಡ್ದು ಅವ್ರಿಗೇನಾರು ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು ಮೇಲೆ ಕಷ್ಟ ಕಣವ. ನೀನು ಏನಾರು ಅನ್ಕೊಂಡು ನಿದ್ಗೆಡ್ಬೇಡ್ದು, ಮುನ್ಸ ನಿದ್ಗೆಟ್ಟೋ ಬುದ್ಗೆಟ್ಟೋ ಅಂತವ ನಿದ್ಗೆಡಕ್ಕೆ ಹೋಗ್ಬೇಡ್ದು ನಿಜವಾಗ್ಲೂ. ನಾನು ಅದಕ್ಕೇನೆ ಹೇಳೋದು ನಿನಗೆ, ಸುಮ್ಮನೆ ನೀನು ತೆಗಿಸ್ಬಿಟ್ಟು ಅವ್ರು ತೀರ್ಸ್ಕೊತಾರೆ ಬಿಡು. ನಿಮ್ಮ ಅಣ್ಣ ನಿಮ್ಮ ಅತ್ಕೆನೂ ಕೆಲಸಕ್ಕೆ ಸೇರ್ಕೊಳ್ಳೇಳು. ಒಂದು ಮನೆ ಉಳಿಸ್ಕೋಬೇಕು ಅಂದ್ರೆ ಇಬ್ಬರು ಕೆಲ್ಸಕ್ಕೆ ಹೋದ್ರೆ ಆಯ್ಕಿಲ್ವಾ? ಕೆಲ್ಸಕ್ಕೆ ಹೋಲಿ ಬಿಡು, ಏನು ಜಾಸ್ತಿ ಬೀಳೋದು ಕಾಣಕತೆ. ಒಂದು 10-15 ಸಾವಿರ ಬೀಳ್ತದೆ ಲೋನ್ಗಾರೆ. ಮನೆ ಲೋನ್ಗೆ ಕಟ್ಕೋತಾರೆ ಇಬ್ರು. ಯಾರು ಒಬ್ಬರು ಸಂಬಳ ಹೋದ್ರೆ ಆಯ್ತದ, ಇನ್ನೊಬ್ರದ್ದು ಮನೆ ಬಂಗಕ್ಕೆ ಆಯ್ಕಿಲ್ವಾ? ಕಷ್ಟಪಟ್ಟಿರ್ತಾರೆ ಸುಪ್ಪಾಳು. ಅಯ್ಯೋ, ಅವ್ರು ಉಳ್ಸ್ಕೊಂಡ್ರೆ ಎಷ್ಟು, ಆಳು ಬೀಳ್ಸ್ಕೊಂಡ್ರೆ ಎಷ್ಟು. ನಾನು ಹೇಳ್ಬಿಡ್ತೀನಿ ಕಣವ ನಮ್ಮ ಅವನಿಗೆ, ನಮಗೆ ದುಡ್ಡನಾರೆ ಕೊಟ್ಬಿಡು, ಇಲ್ಲ ಮನೆ ಮೇಲೆ ಬರ್ಕೊಡ್ತೀವಿ, ಮನೆ ಮೇಲೆ ಲೋನ್ ತೆಗ್ದಾರು ಕೊಟ್ಬಿಡು ಅಂದ್ಬಿಟ್ಟು ಹೇಳ್ಬಿಟ್ಟು ಮೊದಲು ತೀರ್ಸಿಸ್ಬಿಡ್ತೀನಿ. ನಾವ್ಯಾಕೆ ನೆಮ್ಮದಿ ಹಾಳು ಮಾಡ್ಕೊಳ್ಳೋದು? ನಾವ್ಯಾಕೆ ಸುಮ್ಮನೆ ನೆಮ್ಮದಿ ಹಾಳು ಮಾಡ್ಕೊಳ್ಳೋದು ಹೇಳು? ಅವ್ರು ಆರಾಮಾಗಿ ಮನೆ ಒಳಗೆ ಬೆಚ್ಚ ಮನೆ ಕಳೋದು, ನಾವು ಹಿಂಗೆ ಪರದಾಡೋಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ಫೋನ್ ಮಾಡಿ ಹೇಳ್ಬಿಡ್ತೀನಿ. ಸರಿ, ಮೊದಲ ಕೆಲಸ ಮಾಡು. ಸರಿ ಬಾ, ಅತ್ತೆ ಕರೀತದೆ. ಹ್ಞೂ ನಡಿ, ಬರ್ತೀನಿ. ಅರೆ ಬೇಜಾರು ಮಾಡ್ಕೊಬೇಡ, ಸರಿ ಆಯ್ತದೆ ಬಾ, ಎದ್ದಿ ಬರ್ತೀನಿ ನಡಿ. ಆ ಎದ್ದಿ ಕಾಫಿ ಕುಡಿ ಬಾ. ಹ್ಞೂ ಬರ್ತೀನಿ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.